ಮಲೆ ಜೇಲ್ಮಲೆ ಗುಂಜುಮಲೆ ಗುಡ್ಗಂಜಿ ಮಲೆ ಎಪ್ಪತ್ತೆರಡು ಮಲೆ ತಪ್ಪದೆ ನಲಿದು ನಾಟ್ಯ ಮಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದಪ್ಪ ಮುಂದೆ ಉಗೇಂದ್ರಪ್ಪ ಜೈ ಮಾತ್ಪಲ್ಯ ಜೈ ಮಾದಪ್ಪ ಗೊತ್ತಿಲ್ಲ ಉಗೇಂದ್ರಪ್ಪ ಬೆಳ್ಳಿ ತೇರ್ ಗೊತ್ತಿಲ್ಲ ಉಗೇಂದ್ರಪ್ಪ ಜೈ ಮಾದಪ್ಪ.
Hi, welcome back to my new blog. Good morning guys. ಏನಿವತ್ತು ಮಾತಾಡದೆ ಈ ರೀತಿ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನಮ್ಮ ಮನೆ ಹತ್ರ ಮರ ಕಟ್ ಮಾಡ್ತಾಯಿದ್ರು. ಸೊ ಅದ್ರ ಶಬ್ದಕ್ಕೆ ನಾನು ಮಾತಾಡೋದು ಸರಿಯಾಗಿ ಕೇಳಿಸಲ್ಲ ಅಂತೇಳಿ ಈ ರೀತಿ ವಿಡಿಯೋ ಮಾಡಿಕೊಂಡೆ, ವಾಯ್ಸ್ ಕೊಡೋಣ ಅಂತ. ನಾನಿವತ್ತು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ, ಅದಕ್ಕೆ ಅಂತೇಳಿ ಬಟ್ಟೆ ಎಲ್ಲನೂ ಪ್ಯಾಕ್ ಮಾಡ್ಕೊತಾ ಇದ್ದೀನಿ ಅಪ್ಪಿದು. ನಾನು ಇಷ್ಟು ದೂರ ಅಂದರೆ ಅವನ್ನ ಹೊರ್ಗಡೆ ಕರ್ಕೊಂಡು ಹೋಗ್ತಾ ಇದ್ದೆ, ಮೈಸೂರಲ್ಲಿ ಲಾಸ್ಟು. ಅದರಿಂದ ಆಚೆ ನಾನು ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಇವತ್ತೇ ಫಸ್ಟು, ಅವನಿಗೆ ನಾಲ್ಕು ವರ್ಷ ಆಯ್ತಾ ಬಂತು, ಇವತ್ತೇ ಫಸ್ಟ್ ಅವನ್ನ ಹೊರ್ಗಡೆ ಕರ್ಕೊಂಡು ಹೋಗ್ತಾ ಇರೋದು. ಅದಕ್ಕೆ ಇರಲಿ ಅಂತೇಳಿ ಎಕ್ಸ್ಟ್ರಾ ಒಂದೆರಡು ಜೊತೆ ಬಟ್ಟೆನ ಹಾಕೋತಾ ಇದ್ದೀನಿ. ಬಸ್ಸಲ್ಲಿ ಏನಾದರೂ ವಾಮಿಟ್ ಮಾಡ್ಕೋತಾನ ಹೆಂಗೋ ಏನೋ ನನಗೆ ಗೊತ್ತಿಲ್ಲ, ಅದಕ್ಕೆ ಇರಲಿ ಅಂತ ಹೇಳಿ ಸ್ವಲ್ಪ ಬಟ್ಟೆನ ಜಾಸ್ತಿನೇ ಹಾಕೋತಾ ಇದ್ದೀನಿ. ನಾನು ಅಂದ್ಕೊಂಡೆ ಅಪ್ಪಿ ಬ್ಯಾಗೇ ಸಾಕಾಗುತ್ತೆ ಅಂತ, ಅವನ ಬಟ್ಟೆ ಸಪ್ರೇಟಾಗಿ ಹಾಕ್ಬಿಡೋಣ ಅಂತ. ಅಪ್ಪಿ ನಾನು ಹಾಕೊಳ್ಳೋದಿಲ್ಲ ಬ್ಯಾಗ್, ನನಗೆ ಬೇಡ ಅಂತ ಹೇಳ್ದ. ಸರಿ ಆಯಿತು ಅಂತೇಳಿ ಇನ್ನೊಂದು ಬ್ಯಾಗ್ಗೆ ಅವನ ಬಟ್ಟೆನೂ ಪ್ಯಾಕ್ ಮಾಡಿಕೊಂಡೆ. ನೆಕ್ಸ್ಟು ಇಲ್ಲಿ ನಾನು ರೆಡಿಯಾದೆ. ರೆಡಿ ಎಲ್ಲ ಆದಮೇಲೆ ಪೂಜೆ ಎಲ್ಲ ಮಾಡ್ದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಅಣ್ಣ ಹೊಲ್ದ ಹತ್ರ ಹೋಗಿದ್ದ. ಏನಕ್ಕೆಂದರೆ ಅವನು ಕೆಲಸದಿಂದ ಬಂದಾಗ ಎರಡು ಗಂಟೆ ಹೊಲ್ದ ಹತ್ರ ನೀರನ್ನ ಆನ್ ಮಾಡಿಬಿಟ್ಟು ಬಂದು ಅವನು ಸ್ನಾನ ಮಾಡಿ ಊಟ ಎಲ್ಲ ಮಾಡಿ ರೆಡಿಯಾದ. ಮೋಟ್ರ್ ಆಫ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೋಗಿದ್ದ. ಅವನಿಗೆ ವೆಯ್ಟ್ ಮಾಡ್ತಾಯಿದ್ದ. ಅವನು ಮೋಟ್ರ್ ಆಫ್ ಮಾಡಿ ಬಂದ. ನಾನು ಕಾಲಿಗೆ ಯಾವ ಸ್ಲಿಪ್ಪರ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹಾಕೊಂಡು ನೋಡ್ತಾ ಇದ್ದೆ. ಆಮೇಲೆ ಅಂದ್ಕೊಂಡೆ ಶೂನೇ ಬೆಟರು, ಹೊರಗಡೆ ಹೋದಾಗ ಸ್ಲಿಪ್ಪರ್ಗಿಂತ ಶೂ ಆದರೆ ಕಿತ್ತೋಗಲ್ಲ, ಈ ಸ್ಲಿಪ್ಪರ್ ಆದರೆ ಕಿತ್ತೋಗ್ಬಿಡುತ್ತೆ ಅಂತೇಳಿ ಶೂನೇ ಹಾಕ್ಕೊಂಡೆ. ನಾವು ಮನೆಯಿಂದ ಮೈಸೂರು ಗಂಟ ಬೈಕಲ್ಲೇ ಹೊರಟು. ನಾನು ಅಂದ್ಕೊಂಡೆ ಇಲ್ವಲ್ಲ ತನಕ ಹೋಗೋಣ, ಅಲ್ಲಿಂದ ಬಸ್ಗೆ ಹೋಗೋಣ ಅಂತ. ಇಲ್ಲ ಬೇಡ, ಇನ್ನು ಅಲ್ಲೆಲ್ಲ ಬಸ್ಸಲ್ಲಿ ಹೋದರೆ ಟೈಮ್ ಆಗಿಬಿಡುತ್ತೆ, ಮೂರು ಗಂಟೆಗೆ ಬಸ್ ಐತೆ ಅಂತೇಳಿ ಸಿಟಿ ಗಂಟ ಬೈಕಲ್ಲೇ ಹೋದೋ.
ಅಪ್ಪಿ ಇಲ್ಲ
ಏನು?
ಬೊಂಬೆ. ಅಪ್ಪಿ ಇಲ್ಲೋಡು. ಓಯ್, ಅಲ್ಲಿ ರೋಡ್ ರೆಡಿ ಮಾಡ್ತಾವ್ರ.
ಅದೇನು?
ನಂಗೆ ಕೊಡು,
ಯಾರ ನೋಡ್ಕೊಳ್ಳೆ ಮಾತಾಡ.
ಅವ್ರು ಕೊಡು. ಇಲ್ಲಿ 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 ಫೋನಲ್ಲಿ ಅವ್ರು ಕೊಡು. <laughs>
ಎರಡೂವರೆಗೆ ಕರೆಕ್ಟಾಗಿ ಮನೆ ಬಿಟ್ಟು ಟೂ ತರ್ಟಿಗೆ ಅಲ್ಲಿಗೆ ಹೋಗೋಷ್ಟರಲ್ಲಿ ಕರೆಕ್ಟಾಗಿ ಮೂರು ಗಂಟೆ ಆಗಿತ್ತು. ಆ ಬಸ್ಸು ಇನ್ನೂ ಲೇಟು ಬರೋದು, ಹಾಫ್ ಆನ್ ಅವರ್ ಅಂತ ಹೇಳಿದ್ರು. ಸರಿ ಅಂತ ವೆಯ್ಟ್ ಮಾಡ್ತಾಯಿದ್ದೋ. ಹೇಗೋ ಅಪ್ಪಿ ನನ್ನ ಹತ್ರ ಬರಲಿಲ್ಲ, ಅವ್ರ ಮಾವ ಮಾವ ಅಂದ್ಕೊಂಡು ಅವ್ರ ಮಾವನ ಹತ್ರನೇ ಹೊರ್ಟೋದ. ನನಗಂತೂ ಫುಲ್ ಖುಷಿ ಆಗೋಯ್ತು, ಏನಕ್ಕಂದ್ರೆ ಅವನು ಎತ್ಕೊಂಡು ಯಾರು ಹೋಗ್ತಾರೆ ಅಂತ.
ಬ್ಯಾಗ್ ಎಲ್ಲಿ? ನಾ ತಗೊಂಡಿವ್ನಿ. ಇಲ್ಲಿ ಇಲ್ಲಿ ಹಿಂದೆ ಅದ ಬ್ಯಾಗ್ ಇಲ್ಲಿ. ದುಡ್ಡೆಲ್ಲ ಇವಾಗ ಟಿಕೆಟ್ ತಗೊಳಕ್ಕೆ? ಆ? ಮನೆಯಲ್ಲಿ. ಜೋರಾಗಿ ಹೇಳು. ಮನೇಲಿದ್ರೆ ಬಸ್ ಅವ್ರು ಹೆಂಗ್ ಕರ್ಕೊಯ್ತಾರ ನಿನ್ನ? ಏ ಥೋ, ಹಂಗೆಲ್ಲ ಮಾಡ್ಬಾರ್ದಪ್ಪ, ಹೊಡಿತೀನಿ.
ಅವರು ಬಸ್ಗೆ ಅಂತ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ರು ಅಣ್ಣವರು. ನಾವಿಲ್ಲಿ ಬಸ್ ಸ್ಟಾಪ್ ಒಳಗಡೆ ಕೂತಿದ್ದೋ. ಅಪ್ಪಿ ಅಂತೂ ಬಸ್ ಸ್ಟಾಪಲ್ಲಿ ಫುಲ್ ಕಾಟ್ಲೆ ಕೊಟ್ಬಿಟ್ಟ. ಯಪ್ಪ ನಿಜ ಇನ್ನೆಲ್ಲೂ ಕರ್ಕೊಂಡು ಹೋಗ್ಬಾರ್ದು ಅನ್ನಿಸ್ಬಿಡ್ತು ನನಗಂತೂ. ಸುಮ್ಮನೆ ಕುತ್ಕೋತಾ ಇಲ್ಲ, ಕುರ್ಕುರೆ ಬೇಕು ಅಂತ ಅಳ್ತಾನೆ, ಒಂದು ಸಲ ನೀರು ಬೇಕು ಅಂತ ಅಳ್ತಾನೆ, ಒಂದು ಸಲ ಚಾಕ್ಲೇಟ್ ಬೇಕು ಅಂತ ಅಳ್ತಾನೆ. ಆಮೇಲೆ ಬಸ್ ಬರ್ತಾಯಿದೆ, ಸುಮ್ಮನೆ ಓಡೋಯ್ತಾನೇ ಇರ್ತಾನೆ ಅವನು. ಹೋಗೋಗಿ ಹಿಡ್ಕೊಂಬಂದು ಬಂದು ಸುಮ್ಮ ಕೂರಿಸ್ಕೊಳ್ಳೋದೇ ಆಯ್ತಿತ್ತು. ಹೊಡಿಯೋಕ್ಕೂ ಆಯ್ತಲ್ಲ, ಈ ಕಡೆಗೆ ಬೈಯೋಕ್ಕೂ ಆಯ್ತಲ್ಲ. ಬಸ್ ಸ್ಟಾಪ್ ಹತ್ರ ಎಲ್ಲ ಇದ್ದರು, ಸುಮ್ಮನೆ ಇರು ಸುಮ್ಮನೆ ಇರು ಅಂತ ಎಷ್ಟು ಹೇಳಿದ್ರು ಕೇಳ್ತಾನೆ ಇರಲಿಲ್ಲ ಅವನು. ನನಗಂತೂ ನಿಜವಾಗ್ಲೂ ಇನ್ನೆಲ್ಲೂ ಕರ್ಕೊಂಡು ಹೋಗ್ಬಾರ್ದು ಅನ್ನಿಸ್ಬಿಡ್ತು. ಆಮೇಲೆ ಬಸ್ ಏನಾದರೂ ಜೋರಾಗಿ ಹಾರನ್ ಮಾಡಿಬಿಟ್ರೆ, ಅಮ್ಮ ಕಿವಿ ನೋಯ್ತೈತೆ ನನಗೆ, ಹಾರನ್ ಮಾಡಬೇಡ ಅಂತ ಹೇಳಮ್ಮ ಅವ್ರಿಗೆ ಅಂತವನೇ. ನಾನು ಹೆಂಗಪ್ಪ ಹೋಗಿ ಹೇಳೋಕ್ಕಾಗತ್ತೆ? ಫುಲ್ ಕ್ವಾಟ್ಲೆ ಕೊಟ್ಬಿಟ್ಟ ಅವನಂತೂ. ನಿಜ ಈ ಥರ ಎಲ್ಲ ಆಡ್ತಾನೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅವನು. ಏನಕ್ಕಂದ್ರೆ ನಾನು ಇದೇ ಫಸ್ಟ್ ಅಲ್ವಾ ನಾವು ಹೊರಗಡೆ ಕರ್ಕೊಂಡು ಹೋಗ್ತಾ ಇರೋದು.
ಹಾ? ತುರ್ತುರೆ ಅದು, ಕುರ್ಕುರೆ ತುರ್ತುರೆ ಎಲ್ಲ. ನೀರ್ ಬಾಟ್ಲಿ ಇಟ್ಕೊಂಡಿದಿ.
ಆಮೇಲೆ ಹೇಗೋ ಕುರ್ಕುರೆ ತಗೊಂಡು ಕುರ್ಕುರೆ ತಿಂದ. ನಾನು ಯಾವಾಗಲೂ ಅಷ್ಟೇ, ಅವನು ಬಸ್ ಸ್ಟಾಪ್ ಹತ್ರ ಏನಾದರೂ ಕುರ್ಕುರೆ ತಿಂದರೆ ಅಲ್ಲೇ ಸೈಡಲ್ಲೆಲ್ಲ ಕವರ್ನ ಎಸೆಯಲ್ಲ, ಈ ರೀತಿ ಡಸ್ಟ್ಬಿನ್ ಇರುತ್ತಲ್ಲ ತಗೊಂಡೋಗಿ ಹಾಕು ಅಪ್ಪಿ ಅಂತ ಹೇಳ್ತೀನಿ, ಅವನೇ ತಗೊಂಡೋಗಿ ಹಾಕ್ತಾನೆ. ಅದಾದಮೇಲೆ ರತ್ತೆ ಜೊತೆ ಸ್ವಲ್ಪ ಹೊತ್ತು ಆಟಾಡ್ದ. ಆಮೇಲೆ ಒಂದು ಬಸ್ ಬಂತು ಅಂತೇಳಿ ಅದು ಮಹದೇಶ್ವರನ ಬೆಟ್ಟಕ್ಕೆ ಹೋಗುತ್ತೆ ಅಂತೇಳಿ ಎಲ್ಲ ಫುಲ್ ಜನ ರಶ್ ಆಗೋದ್ರು. ಅದು ನೋಡಿದ್ರೆ ಅಲ್ಲಿಗೆ ಹೋಗಿ ಹೋಗಲ್ಲ, ಕೊಳ್ಳೇಗಾಲ ಲಾಸ್ಟು ಅಂತ ಹೇಳಿದ್ರು. ನಮ್ಮಣ್ಣ ಆಲ್ರೆಡಿ ಬ್ಯಾಗೆಲ್ಲ ಹಾಕ್ಬಿಟ್ಟಿದ್ದ ಕಿಟಕಿಗಣೆ ಜಂಪ್ ಮಾಡಿ. ಆಮೇಲೆ ಮತ್ತೆ ಎತ್ಕೊಂಡು ಹೋಗೋರು ಕೊಳ್ಳೇಗಾಲಕ್ಕೆ ಹೋಗಿ ಅಲ್ಲಿಂದ ಮತ್ತೆ ಇನ್ನೊಂದು ಬಸ್ಗೆ ಹೋದರು. ನಾವಿಲ್ಲ ಡೈರೆಕ್ಟು ಅದೇ ಬಸ್ಗೆ ಹೋಗೋಣ ಅಂತೇಳಿ ವೇಟ್ ಮಾಡ್ತಾಯಿದ್ದೋ. ಮೂರು ಗಂಟೆಗೆ ಬಸ್ ಬರುತ್ತೆ ಅಂತ ನಾವು ಅಂದ್ಕೊಂಡು, ಅವರಂದರು ಟಿ ಸಿ ಮೂರುವರೆಗೆ ಬರುತ್ತೆ ಅಂತ ಹೇಳಿದ್ರು. ಅದು ಮೂರುವರೆಗೂ ಬರಲಿಲ್ಲ. ಕೊನೆಗೆ ಆರು ಗಂಟೆಗೆ ಬಂತು. ಆರು ಗಂಟೆಗೆ ಅಂದರೆ ಆರು ಗಂಟೆಗೆಲ್ಲ ಐದುವರೆಗೆ ಬಂತು. ಐದುವರೆಗೆ ಬಂದು ಅವರು ಆರು ಗಂಟೆಗೆ ಬಸ್ ಬಿಡೋದು ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ಓಡೋಗಿ ಹತ್ಕೊಂಡು ಬಸ್ನ. ಏನಕ್ಕಂದರೆ ಅವತ್ತು ಬೇರೆ ನಾವು ಹೋಗಿದ್ದು ಶನಿವಾರ ಅಲ್ವಾ, ಫುಲ್ ರಶ್ ಇದ್ದರು. ಮಕ್ಳಿಗೆಲ್ಲ ರಜೆ ಇತ್ತಲ್ಲ, ಎಲ್ಲ ಫುಲ್ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದ್ಬಿಟ್ಟಿದ್ರು. ನಮ್ಮ ಅದೃಷ್ಟನೇ ಚೆನ್ನಾಗಿಲ್ಲ ಅಂತ ಹೇಳಿದ್ರು ಏನು ಅನ್ಸಲ್ಲ. ಎಷ್ಟು ವೆಯ್ಟ್ ಮಾಡಿದ್ದೀವಿ ಬಸ್ಗೆ ಅಂದರೆ ನಿಜ. ಬೆಳಗ್ಗೆ ಎಷ್ಟು ಎರಡು ಮೂರು ಗಂಟೇಲಿ ಬಸ್ ಸ್ಟಾಪ್ ಹತ್ರ ಹೋದವರು ಆರು ಗಂಟೆಗೆ ಬಸ್ ಬಿಟ್ಟು, ನಾವು ಅಂದ್ಕೊಂಡು ಮೂರು ಗಂಟೆ ಬಸ್ಗೆ ಹೋದರೆ ಏಳು ಗಂಟೆಗೆ ಚಿನ್ನದ ತೇರು ಎಳಿತಾರಲ್ಲ ಅದನ್ನ ನೋಡ್ಬೋದು ಅಂತ ಹೇಳಿ ಬೇಗನೆ ಹೊರಟು. ಆದರೆ ನಮಗೆ ಬಸ್ಸೇ ಸಿಗಲಿಲ್ಲ. ಸರಿ ಅಂತೇಳಿ ಬಸ್ ಬಂತು. ಬಸ್ ಹತ್ಕೊಂಡು ನಾವು ಬಸ್ ಹತ್ಕೊಂಡಿದ್ಕು ಮಳೆ ಬಂದಿದ್ದಕ್ಕೂ ಒಂದೇ ಆಯಿತು. ನಾವು ಹೋಗಿ ಬಸ್ ಒಳಗಡೆ ಕೂತ್ಕೊಂಡ್ಮೇಲೆ ಮಳೆ ಬಂತು ಸದ್ಯ. ಅದಾದಮೇಲೆ ಟಿಕೆಟ್ ತಗೊಂಡು, ನನಗೂ ಸ್ಫೂರ್ತಿಗೂ ಫ್ರೀ ಟಿಕೆಟ್ ಅಲ್ವಾ, ಒಬ್ರಿಗೆ ಆರುನೂರ ಅರವತ್ತೈದು ಒನ್ ಸಿಕ್ಸ್ಟಿ ಫೈವ್ ರುಪೀಸ್ ಏನೋ ಬೀಳ್ತು. ಅಣ್ಣವರು ಟಿಕೆಟ್ ತಗೊಂಡ್ರು, ನಾವಂತೂ ಫ್ರೀ ಟಿಕೆಟ್ ಅಲ್ವಾ, ಆಧಾರ್ ಕಾರ್ಡ್ ತೋರಿಸ್ದೋ ಟಿಕೆಟ್ ಕೊಟ್ಟರು. ಸರಿ ಅಂತ ಹೇಳಿ ಟಿಕೆಟ್ ಕೂಡ ತಗೊಂಡು ಅದಾದಮೇಲೆ ಬಸ್ಸಲ್ಲಿ ಎಷ್ಟು ರಶ್ ಇದ್ದರು ಅಂದರೆ ಪಾಪ ಮೈಸೂರಲ್ಲಿ ಹತ್ತಿದವರು ಮಹದೇಶ್ವರ ಬೆಟ್ಟದ ತನಕನೂ ಹಂಗೆ ನಿಂತ್ಕೊಂಡವ್ರೆ. ಅಷ್ಟೊಂದು ಜನ ರಶ್ ಇದ್ದರು, ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ ಪಾಪ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ನಿಂತ್ಕೊಂಡ್ರು. ಅದಾದಮೇಲೆ ಸರಿ ಅಂತ ಹೇಳಿ ಎಲ್ಲ ಅಲ್ಲಿ ಬಸ್ಸಲ್ಲೆಲ್ಲ ಮಾತಾಡ್ಕೊಂಡು ಗಲಾಟೆ ಮಾಡ್ತಾಯಿದ್ರಲ್ಲ, ನಮಗೂ ಕೇಳಿ ಕೇಳಿ ತಲೆನೋವು ಬಂದ್ಬಿಡ್ತು. ಮೂವಿ ನೋಡೋಣ ಅಂತೇಳಿ ಜೋ ಮೂವಿ ನೋಡಿರಲಿಲ್ಲ ನಾನು. ಸ್ಫೂರ್ತಿ ಮೊಬೈಲಲ್ಲಿ ಮೂವಿ ಹಾಕೊಂಡು ನೋಡ್ದು, ಸೂಪರಾಗಿತ್ತು ಮೂವಿ ಮಾತ್ರ. ಮೂವಿ ನೋಡ್ತಾ ನೋಡ್ತಾ ಫೈನಲಿ ಮಹದೇಶ್ವರನ ಬೆಟ್ಟ ಹತ್ತತ್ರ ಬಂದು, ಅಲ್ಲಿಗೆ ಬಂದಮೇಲೆ ಒಬ್ರು ಆಂಟಿ ಕೂಗಿದ್ರು ನೋಡಿ, ಫುಲ್ಲು ಎದುರೇ ಹೋದೋ ನಾವಂತೂ. ಏನಕ್ಕೆ ಅಂದರೆ ವೀಡಿಯೋದಲ್ಲಿ ನೀವೇ ನೋಡ್ತೀರ, ಅಲ್ಲಿ ಮಕ್ಕಳೆಲ್ಲ ಏನು ಚೆನ್ನಾಗಿ ಕೂಗ್ದೋ ಗೊತ್ತಾ.
ಫೈನಲಿ ಒಂಬತ್ತುವರೆಗೇನೋ ಮಹದೇಶ್ವರನ ಬೆಟ್ಟಕ್ಕೆ ಬಂದವು. ಆ ಬಸ್ಸಲ್ಲಿ ಹೆಂಗೆ ಕ್ವಾಟ್ಲೆ ಕೊಡ್ತಿದ್ದೋ ಅಂದರೆ ಹುಡುಗರು, ಮುಂದ್ಗಡೆ ಒಂದು ಹುಡುಗ, ಹಿಂದ್ಗಡೆ ಒಂದು ಹುಡುಗಿ, ಏನು ಚೆನ್ನಾಗಿ ಕೂಗ್ತಾಯಿದ್ರು ಗೊತ್ತಾ. ಆಮೇಲೆ ನಾನು ಹುಡುಗಿಗೆ ಹೇಳ್ದೆ, ನಾನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ನೀನು ಯೂಟ್ಯೂಬಲ್ಲಿ ಬರ್ತೀಯಾ, ಸಾಂಗ್ ಹೇಳು ಅಂತ. ಏನಕ್ಕಂದರೆ ನಾನು ಫಸ್ಟ್ ಮೊಬೈಲ್ ಹಿಂಗೆ ಹಿಡ್ಕೊಳಕ್ಕೆ ಹೋದಾಗ ಹುಡುಗಿ ಸಾಂಗ್ನೇ ಹೇಳ್ತಾ ಇರಲಿಲ್ಲ. ಆಮೇಲೆ ಹೇಳ್ದೆ ಯೂಟ್ಯೂಬಲ್ಲಿ ಬರ್ತೀಯ ಅಂತ. ಅವ್ರ ಅಪ್ಪನೂ ಇದ್ದರು, ಅವ್ರಿಗೆ ನಮ್ಮ ನಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಮಗಳು ಬರ್ತಾಳೆ ನೋಡಿ ಅಂತ ಹೇಳಿದೆ. ಫುಲ್ ಖುಷಿ ಆಗೋದ್ರು. ಆಮೇಲೆ ನಾವು ಅಲ್ಲಿ ರೂಮ್ ಹುಡುಕ್ತೋ, ಸುಮಾರು ಹೊತ್ತಾಯಿತು ರೂಮ್ ಹುಡ್ಕೋದಕ್ಕೆ. ಅಲ್ಲೇ ಒಬ್ರು ಅಂಕಲ್ ಬಂದರು, ಅಂದರೆ ಸುಮಾರು ಜನ ಬರ್ತಾರೆ ಅವರೇ, ರೂಮ್ ಬೇಕಾ ನಿಮಗೆ, ರೂಮ್ ಬೇಕಾ ಅಂತ. ಸೊ ಫೈನಲಿ ಎಂಟುನೂರೇನೋ ಇಲ್ಲ ಸಾವಿರದ ಇನ್ನೂರೇನೋ ಅಂತ ಅನಿಸುತ್ತೆ, ಒಂದು ರೂಮ್ ಬುಕ್ ಮಾಡ್ದೋ. ಅದಾದಮೇಲೆ ರೂಮ್ ಬುಕ್ ಮಾಡಿದ್ಮೇಲೆ ಆಲ್ರೆಡಿ ಹನ್ನೊಂದು ಗಂಟೆ ಆಗಿತ್ತು. ಹೊಟ್ಟೆ ಹಸಿತಿತ್ತಂತೆಲ್ಲ ಹೇಳಿ ಊಟ ಮಾಡ್ದೋ. ಅವರೆಲ್ಲ ಅನ್ನ ಸಾಂಬಾರು ತಗೊಂಡ್ರು, ನಾನು ಬಾತ್ ತಗೊಂಡೆ. ಅನ್ನ ಸಾಂಬಾರು ತಿನ್ನೋಕ್ಕಾಗಲ್ಲ ಅಂಥೇಳಿ ಬಸ್ಸಲ್ಲೆಲ್ಲ ತಿಂಡಿ ತಿಂದಿದ್ವಲ್ಲ ಸಾಕು ಅಂತ. ಅದಾದಮೇಲೆ ನಮ್ಮದೇ ಲಾಸ್ಟು ಫೈನಲ್ ಊಟ. ಡೋರ್ ಕೂಡ ಕ್ಲೋಸ್ ಮಾಡಿಬಿಟ್ರು, ಎಲ್ಲ ಖಾಲಿ ಅಂತೇಳಿ. ಊಟ ಎಲ್ಲ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದು ಬಂದು ಮಲ್ಕೊಂಡು ಆರು ಗಂಟೆ ಆಯಿತು. ಆರು ಗಂಟೆಗೆ ಕರೆಕ್ಟಾಗಿ ಎದ್ದು ಎದ್ದು ನಾನು ಫಸ್ಟು ಫ್ರೆಶ್ ಅಪ್ ಆದೆ. ಅಲ್ಲಿ ಒಂದು ಬಿಂದಿಗೆ ನೀರಿಗೆ ತರ್ಟಿ ರುಪಿ ಅಂದರೆ ಮೂವತ್ತು ರೂಪಾಯಿನೋ ತಗೊಂಡ್ರು. ನಾನು ಸ್ಫೂರ್ತಿ ಬಿಸಿನೀರಲ್ಲೇ ಸ್ನಾನ ಮಾಡ್ದೆ. ಅಣ್ಣ ಮತ್ತು ಪಾಪು ಮುಡಿ ಕೊಡಿಸ್ಬೇಕಿತ್ತಲ್ಲ, ಅವರು ಅಲ್ಲೇ ತಣ್ಣೀರಲ್ಲೇ ಮಾಡ್ತೀನಿ ಅಂತ ಹೇಳಿದ್ರು. ಅಣ್ಣ ಪಾಪುಗೆ ಬಿಸಿನೀರೇ ತರ್ತೀನಿ ಅಂತ ಹೇಳ್ದೆ, ನಾನಿಲ್ಲ ಬೇಡ ಅಂತ ಹೇಳ್ದೆ. ಇದು ಮಾರ್ನಿಂಗ್ ವಿಡಿಯೋ. ಅಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಗಾಳಿ, ಎಷ್ಟು ಗಾಳಿ ಅಂದರೆ ವಾಯ್ಸೇ ಕೊಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ಗಾಳಿ. ಅದು ಅಲ್ಲದೆ ನನಗೆ ಸರಿಯಾಗಿ ನಿದ್ದೆ ಕೂಡ ಆಗಿರಲಿಲ್ವಲ್ಲ, ಏನು ಮಾತಾಡಬೇಕು ಅನ್ನೋದು ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೆ ಹಂಗೆ ವೀಡಿಯೋ ಮಾಡಿಕೊಂಡೆ. ನಾವು ಇದ್ದ ರೂಮಿಂದ ಅಲ್ಲಿ ಮಹದೇಶ್ವರಂದು ಆರ್ಚ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಬೆಟ್ಟ ಎಲ್ಲ ಏನು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಅದಕ್ಕೆ ವೀಡಿಯೋ ಮಾಡ್ಕೊಂಡೆ, ನೀವು ನೋಡಲಿ ಅಂತ. ಸರಿ ಅಂತೇಳಿ ನಾನು ಅವಳು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ದೇವಸ್ಥಾನದ ಹತ್ರ ಹೊರಟು. ಅಪ್ಪಿ ಅಂತೂ ಅವ್ರ ಮಾವನ ಬಿಡಲೇ ಇಲ್ಲ. ಅವ್ರ ಮಾವನಿಗೆ ಅಭಿಮನ್ಯು ಅಂತ ಹೆಸ್ರಿಟ್ಕೊಬಿಟ್ಟವನೆ. ಅಭಿಮನ್ಯು ಅಭಿಮನ್ಯು ಅಂದ್ಕೊಂಡು ಅವ್ನ ಹಿಂದೆನೇ ಹೋಯ್ತಾ ಇದ್ದ. ಏನು ಮಾಡಿದ್ರು ನಡೀತಾ ಇಲ್ಲ. ಮಾವ ಕಾಲು ನೋವು ಕಾಲು ನೋವು ಎತ್ಕೊ ಎತ್ಕೊ ಅಂತ ಪಾಪ ಅವನು ಹೆಗ್ಲ ಮೇಲೆ ಕೂರಿಸ್ಕೊಂಡಿದ್ದ. ಬರೋ ತನಕನೂ ಹೆಗ್ಲ ಮೇಲೆ ಕೂರಿಸ್ಕೊಂಡ. ನೀವೇ ನೋಡಿ ವೀಡಿಯೋದಲ್ಲಿ ಮುಂದೆ. ವೀಡಿಯೋನ ಯಾರೂ ಎಲ್ಲ ಸ್ಕಿಪ್ ಮಾಡಿ.
ರೂಮ್ ಕೇಳಕ್ ಬಂದಿರ. ಆಯ್ತು ನೋಡಿ, ಆಯ್ತು ನೋಡಿ.
ಮುಡಿ ಕೊಡಿಸ್ಬೇಕು ಅಂತೇಳಿ ಮುಡಿ ಕೊಡಿಸೋ ಜಾಗಕ್ಕೆ ಕರ್ಕೊಂಡೋದೋ. ಅಲ್ಲಿ ಫುಲ್ ರಶ್ ಇದ್ದರು. ಅಲ್ಲೇ ಸುಮಾರು ಒಂದು ಗಂಟೆ ಟೈಮ್ ಆಯಿತು. ಸರಿ ಅಂತೇಳಿ ಫಸ್ಟು ಅಪ್ಪಿಗೆ ಮುಡಿ ಮಾಡಿದ್ರು. ಅವನಂತೂ ಅಳಲಿಲ್ಲ.
ಹೇಗೆ ಕೂತಿದ್ದಾನೆ ನೋಡಿ, ಫುಲ್ ಕಣ್ಣು ಮುಚ್ಕೊಂಡು ಕಣ್ಣೇ ಬಿಡ್ತಿಲ್ಲ ಅವನು.
ಯಾವಾಗಲೂ ಅಷ್ಟೇ ಅವನು ಮುಡಿ ಮಾಡಿಸ್ಬೇಕಾದ್ರೆ, ಇದು ಸೇರಿ ಒಂದು ನಾಲ್ಕನೇ ಸಲ ಏನೋ ಮುಡಿ ಮಾಡಿಸ್ತಾ ಇರೋದು ನಾವು.
ಸುಮ್ಮನೆ ಗೊಂಬೆ ಥರ ಕುತ್ಕೊಬಿಟ್ಟಿದ್ದ. ಈ ಕಡೆನೂ ಅಲ್ಲಾಡಲಿಲ್ಲ, ಈ ಕಡೆನೂ ಅಲ್ಲಾಡಲಿಲ್ಲ.
ಒಂದು ಸ್ವಲ್ಪ ಕೂಡ ಅಳೋದಿಲ್ಲ ಅವನು. ಆದರೆ ಲಾಸ್ಟಲ್ಲಿ ಮಾತ್ರ ಅಳ್ತಿದ್ದ. ಏನಕ್ಕೆ ಅಂದರೆ ಇಲ್ಲಿ ಸ್ವಲ್ಪ ಜನ ರಶ್ ಇದ್ರು ಅಂತ ಹೇಳಿ ಬೇಗ ಮಾಡಿಬಿಟ್ರು. ಅಲ್ಲಿ ಸ್ವಲ್ಪ ರೆಡ್ ಆಗಿಬಿಟ್ಟಿತ್ತು ಅವನಿಗೆ ಕತ್ತಿಂದೆ. ಅದಕ್ಕೆ ಅಮ್ಮ ಅದು ಉರಿತೈತೆ ಉರಿತೈತೆ ಅಂತ ಫುಲ್ ಅಳ್ತಾ ಇದ್ದ.
ಅಣ್ಣ ಕೂಡ ಅವನು ಮುಡಿ ಅಲ್ಲಿ ಮುಡಿ ತೆಗಿಯೋದಕ್ಕೆ ಅಂತೇಳಿ ಸುಮಾರು ಜನ ಇರ್ತಾರೆ, ಒಂದು ಹತ್ತು ಇಪ್ಪತ್ತು ಜನ ಏನೋ ಇರ್ತಾರೆ.
ನಾನು ಏನಾಗಲ್ಲ ಸುಮ್ಮನಿರು ಅಂತ ಹೇಳಿ ಸಮಾಧಾನ ಮಾಡ್ತಾಯಿದ್ದೆ. ಮಾಮಿಗೆ ಅಲ್ವಾ ಕೊಟ್ಟಿರೋದು, ಸುಮ್ಮನಿರವ್ವ ಏನಾಗಲ್ಲ ಸುಮ್ಮನಿರು ಪಾಪು ಅಂತ ಹೇಳಿ ಸಮಾಧಾನ ಮಾಡಿದೆ.
ಟೋಕನ್ ತಗೊಂಡು ಮುಡಿ ತೆಗ್ಸೋದಕ್ಕೆ ಹೋಗಿದ್ದು. ಅಂದರೆ ಒಬ್ಬೊಬ್ಬರ ಹತ್ರ.
ಅದಾದ ಹತ್ತು ಹತ್ತು ಜನ ಇಪ್ಪಿಪ್ಪತ್ತು ಜನ ನಿಂತಿದ್ರು ಕ್ಯೂವಲ್ಲಿ. ಟೈಮ್ ಆಗ್ತಾ ಆಗ್ತಾ ಜನ ರಶ್ ಆಗ್ತಾನೇ ಇದ್ದರು. ಏನಿದ್ರು ನಾಲ್ಕು ಗಂಟೆಗೆ ಎದ್ದು ಸ್ನಾನ ಎಲ್ಲ ಮಾಡಿ ಮುಡಿ ಹತ್ರ ಬಂದು ಟಿಕೆಟ್ ತಗೊಂಡು ಕ್ಯೂವಲ್ಲೇ ನಿಂತ್ಕೊಂಡ್ಬಿಡ್ಬೇಕು. ನಾವು ಮುಡಿ ಕೊಡೋರು ಬರೋದೇ ಆರು ಗಂಟೆ ಮೇಲೆ ಅಂತ ಅಂದ್ಕೊಂಡು, ಆದರೆ ಅದಕ್ಕೂ ಮುಂಚೆನೇ ಬಂದು ಮುಡಿಯೆಲ್ಲ ತೆಗಿತಾಯಿದ್ರು. ನಮ್ಗೆ ಗೊತ್ತಿರಲಿಲ್ಲ ಅಷ್ಟು ಬೇಗ ಬರಬೇಕು ಅಂತ. ಸಿಕ್ಕಾಪಟ್ಟೆ ಜನ ಇದ್ದರು ಯಪ್ಪ. ಸುಮಾರು ಟೈಮ್ ಅಲ್ಲೇ ಆಯಿತು, ಒಂದು ಗಂಟೆ ಜಾಸ್ತಿನೇ ಆಯಿತು, ಒಂದು ಗಂಟೆ ಮೇಲೇ ಆಯಿತು. ನಾವು ಫಸ್ಟ್ ಹೊರಗಡೆ ನಿಂತಿದ್ದೋ. ಅಣ್ಣ ಪಾಪುನ ಕರ್ಕೊಂಡೋಗಿ ಮುಡಿ ಕೊಡ್ಸ್ಬಿಟ್ಟು ಬರ್ತೀನಿ ಅಂತ ಹೇಳ್ದ. ಅರ್ಧ ಗಂಟೆ ಆಯಿತು, ಬರಲೇ ಇಲ್ಲ ಇವರು. ಸರಿ ಏನು ಮಾಡ್ತಾಯಿದ್ದಾರೋ ನೋಡೋಣ ಅಂತೇಳಿ ನಾವೇ ಮುಡಿ ಕೊಡೋ ಜಾಗಕ್ಕೆ ನಾನು ಸ್ಫೂರ್ತಿ ಹೋದೋ. ಹೊರಗಡೆ ನಿಂತಿದ್ದೋ, ಒಳಗಡೆ ಹೋಗಿರಲಿಲ್ಲ. ಆಲ್ರೆಡಿ ಸ್ನಾನ ಎಲ್ಲ ಮಾಡಿದ್ದೋ ಅಂತ. ಆಮೇಲೆ ಇವ್ರು ಬರಲಿಲ್ವಲ್ಲ, ಅದಕ್ಕೆ ಒಳಗಡೆ ಹೋಗಿ ನೋಡ್ದೋ, ಇನ್ನೂ ಕ್ಯೂವಲ್ಲೇ ನಿಂತಿದ್ರು. ಎಷ್ಟೊಂದು ಜನ ಅಂದರೆ ನಿಜ ಸಂಡೇ ಆಗಿದ್ದಕ್ಕೇನೋ ತುಂಬ ಜನ ಅಂತ ಅನಿಸುತ್ತೆ, ಸಿಕ್ಕಾಪಟ್ಟೆ ಜನ. ಸರಿ ಅಂತೇಳಿ ಅಲ್ಲಿ ಮುಡಿ ಕೊಡಿಸ್ದೋ.
ನೋಡಿ ಹೇಗ್ ಕಾಣಿಸ್ತದೆ. ಸ್ನಾನ ಮಾಡಿಸ್ತೀನಿ ಈಗ, ಸ್ನಾನ ಸ್ನಾನ ಮಾಡಿಸ್ತೀನಿ. ಕೂದ್ಲಾ ತೆಗೆ ಅನ. ಹ್ಮ್. ಏ. ಗುಂಡೆ ನೋಡಿ ಯಾಕೆ ಅಳ್ತದಿ?
ಮಾಡ್ಬಿಟ್ಟ.
ಹಾ,
ಅದು ಬಿಳಿ ಅಂದಿ ಬೇಕು.
ಇವ ಯಾಕೆ ಅಳ್ತಿದೆ?
ಬಿಳಿ ಅಂದಿ.
ಬಿಳಿ ಹಂಗೆಲ್ಲ ಯಾಕೆ ಅಳ್ತಿದ್ದೆ ನೀನು?
ಒಂದು ಬಿಳಿ.
ಸ್ಪೈಡರ್ ಮ್ಯಾನ್ ಬೇಡವಾ? ನೋಡಿಲಿ ನಿಂತ್ಕೋ.
ಮತ್ತೆ.
ಹಾ, ಆಮೇಲೆ ಇನ್ನೊಂದು ಟಿ ಶರ್ಟ್ ಅದೇ ಅಲ್ಲಿ ರೂಮಲ್ಲಿ ಕೊಡ್ತೀನಿ ಇವಾಗ ದಿಕ್ಕೋ.
ಯಾಕ?
ಇಲ್ಲ ನೋಡಿಲಿ, ತೋರ್ಸು ಬುಂಡೆ ತೋರ್ಸು.
ಎಲೆ.
ಚಳಿಯ ಬಿಸ್ಲಿಗೆ ನಡಿ ಆಯ್ತು.
ತಗೋದು.
ಹಾ, ಹಿಂಗ್ ನೋಡು, ಬಿಸ್ಲಪ್ಪೇ ವಿಡಿಯೋದಲ್ಲಿ ಚೆನ್ನಾಗಿ ಬರೀಕಿಲ್ಲ.
ಹಾ.
ಬಿಸ್ಲು ವಿಡಿಯೋದಲ್ಲಿ ಚೆನ್ನಾಗಿ ಬರೀಕಿಲ್ಲ. ಈಗ ಬುಂಡೆ ನೋಡಿ ನಂದನ್ ತೋರ್ಸು. ಅಪ್ಪಿ ಅಪ್ಪಿ ಇಲ್ಲ ನೋಡಪ್ಪಿ ಅಪ್ಪಿ.
ಸ್ನಾನ ಎಲ್ಲ ಆಯಿತು. ನೆಕ್ಸ್ಟು ಪೂಜೆ ಸಾಮಾನು ತಗೊಳ್ಳೋಣ ಅಂತೇಳಿ ಪೂಜೆ ಅಂಗಡಿಗೆ ಹೋದೋ. ಅಲ್ಲಿ ಎಲ್ಲ ಇಲ್ಲಿ ಹತ್ತು ರೂಪಾಯಿ ಕಾಯಿ ಅಷ್ಟೇ, ಬನ್ನಿ ಬನ್ನಿ ಅಂತ ಕೂಗ್ತಾಯಿದ್ರು. ಸರಿ ಯಾವುದೋ ಒಂದು ಅಂಗಡೀಲಿ ಅಂತ ಹೇಳಿ ತಗೊಂಡು, ಅದಾದಮೇಲೆ ಬ್ಯಾಗ್ನ ನಾವು ಇಲ್ಲೇ ಇಡ್ತೀವಿ ಅಂತ ಹೇಳ್ದೋ. ಅವನು ಸ್ನಾನ ಮಾಡೋಕ್ಕೆ ಅಪ್ಪಿ ಮತ್ತು ಅಣ್ಣ ಬಟ್ಟೆ ಬಿಚ್ಚಾಕಿದ್ರಲ್ಲ, ಅದನ್ನು ಕವರ್ ಒಳಗಡೆ ಹಾಕಿ ಬ್ಯಾಗ್ ಒಳಗಡೆ ಹಾಕ್ಬಿಟ್ಟು ಅಲ್ಲೇ ಇಟ್ಟು, ಅದಾದಮೇಲೆ ಬಂದು ಫುಲ್ ಕ್ಯೂ, ಎಷ್ಟು ಕ್ಯೂ ಅಂತ ಹೇಳಿ ಹೇಳ್ತೀರಾ. ಕರೆಕ್ಟಾಗಿ ಎಂಟು ಗಂಟೆಗೆ ಬಂದು ನಾವು ಇನ್ನೊಂದು ಹತ್ತು ನಿಮಿಷ ಬೇಗ ಬಂದಿದ್ದರೆ ಬೆಳ್ಳಿ ತೇರು ಸಿಗ್ತಾಯಿತ್ತು, ಅದೂ ಮಿಸ್ ಆಯಿತು. ನಿಜವಾಗ್ಲೂ ನಾನು ಅಂದ್ಕೊಂಡೆ ಏನಕ್ಕೂ ನಮ್ಮ ಟೈಮೇ ಸರಿಯಿಲ್ಲ ಅಂತ. ನಿನ್ನೆ ಚಿನ್ನದ ತೇರು ನೋಡೋಣ ಅಂತೇಳಿ ಮನೇನ ಬೇಗ ಬಿಟ್ಟು ಮೂರು ಗಂಟೆಗೆ ಬಸ್ ಬರುತ್ತೆ ಅಂತೇಳಿ, ಅದು ಕೂಡ ಬಸ್ ಬರಲಿಲ್ಲ. ಸರಿ ಅಂತ ಹೇಳಿ ಬೆಳಗ್ಗೆ ಮುಡಿ ಕೊಡಿಸಿ ಅವರೆಲ್ಲ ಸ್ನಾನ ಮಾಡಿ ಪೂಜೆ ಸಾಮಾನು ತಗೊಂಡು ಬರ್ತಾಯಿದ್ದು, ಜಸ್ಟ್ ಹಿಂಗೆ ಮಿಸ್ ಆಗೋಯ್ತು. ಹೋಗೋ ಅಷ್ಟರಲ್ಲಿ ತಗೊಂಡೋಗಿ ಒಳಗಡೆನೆ ನಿಲ್ಲಿಸ್ಬಿಟ್ರು. ಸರಿ ಅಂತ ಹೇಳಿ ಕ್ಯೂವಲ್ಲಿ ನಿಂತಿದ್ದೋ. ಅಪ್ಪಿ ಸುಮಾರು ಹೊತ್ತು ಹಂಗೆ ನಿಂತಿದ್ದ, ನಡ್ಕೊಂಡು ಬಂದ. ಅದಾದಮೇಲೆ ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅನ್ನೋಕ್ಕೇನೋ ಸ್ಟಾರ್ಟ್ ಮಾಡಿಬಿಟ್ಟ ಒಂಬತ್ತು ಗಂಟೇಲಿ. ನಾವು ಹೊರಗಡೆ ಬಂದಾಗಲೇ ಹತ್ತುವರೆ, ಎಂಟು ಗಂಟೇಲಿ ಕ್ಯೂವಲ್ಲಿ ನಿಂತ್ಕೊಂಡು ಎರಡು ಗಂಟೆ ಟೈಮೇನೋ ಕ್ಯೂವಲ್ಲೇ ಇದ್ದೋ. ಹತ್ತುವರೆಗೆ ಹೊರಗಡೆ ಬಂದು ಅವನು ಕ್ಯೂವಲ್ಲಿ ಹೆಂಗೆ ಅಳ್ತವನೆ ಅಂದರೆ ಬಾಳೆಹಣ್ಣು ಕೊಡಮ್ಮ ಅಂತವನೆ. ಅದು ಪೂಜೆ ಮಾಡ್ಸೋಕೆ ತೊಗೊಂಡಿರೋದು, ಹೆಂಗಪ್ಪ ಕೊಡೋದು, ಸುಮ್ಮನೆ ಇರು ಅಪ್ಪಿ ಅಂದರು ಸುಮ್ಮನೆ ಇರ್ತಾಯಿಲ್ಲ. ಸರಿ ಅಂತೇಳಿ ಪೂಜೆ ಎಲ್ಲ ಆಯಿತು. ಹೊರ್ಗಡೆನೇ ಕಾಯೆಲ್ಲ ಒಡೆದು ಗಂಧದ ಕಡ್ಡಿ ಎಲ್ಲ ಹೊರ್ಗಡೆನೇ ಇಸ್ಕೊಂಡ್ರು. ಒಳಗಡೆ ಅಲ್ಲೇ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ, ಫೋಟೋ ತೆಗಿಯೋಂಗಿಲ್ಲ, ವೀಡಿಯೋ ಮಾಡೋಂಗಿಲ್ಲ ಅಂತ. ನಾನು ಅದಕ್ಕೆ ಫೋನ್ ಯೂಸ್ ಮಾಡಲಿಲ್ಲ. ಅದಾದಮೇಲೆ ಹೊರಗಡೆ ಬಂದು ಗಣಪತಿದು ಟೆಂಪಲ್ದಿತ್ತಲ್ಲ, ಅದು ವೀಡಿಯೋ ಮಾಡಿದೆ. ಇಲ್ಲೆಲ್ಲ ಹರಕೆ ತೀರಿಸೋರು, ಅಂದರೆ ಚಿನ್ನದ ತೇರು ಬೆಳ್ಳಿ ತೇರ್ದು ಹರಕೆ ಬೇರೆ ಇರುತ್ತೆ. ಈ ರೀತಿ ಹರಕೆ ತೀರಿಸೋರು ಅವ್ರ ಕೈಲಿ ಅವ್ರು ಏನೇನು ಹರಕೆ ಕಟ್ಕೊಂಡಿರ್ತಾರೆ ಆ ರೀತಿ ಹರಕೆನ ತೀರಿಸ್ತಾಯಿದ್ರು. ಈ ರೀತಿ ಗದೆನ ಇಟ್ಕೊಂಡು ಅದ್ರ ಹಿಂದೆ ಹೋಗ್ತಾಯಿದ್ರು. ಸರಿ ಅಂತ ಹೇಳಿ ನಾವು ಅದ್ರ ಹಿಂದೆ ಒಂದಷ್ಟು ದೂರ ಹೋದೋ. ಅದಾದಮೇಲೆ ಅಲ್ಲೊಂದು ವೀಡಿಯೋ ಮಾಡ್ತಾಯಿದ್ದೆ ನಾನು, ಗಣಪತಿ ಮೇಲೆ ಪಾರಿವಾಳ ನೋಡಿ ಹೇಗೆ ಕೂತಿದೆ ಅಂತ.
ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಸುಮಾರು ಹೊತ್ತು ಅಲ್ಲೇ ಕೂತಿತ್ತು, ಹೋಗಲೇ ಇಲ್ಲ. ಇಂದ ನೆಕ್ಸ್ಟ್ ಅಪ್ಪಿ ಹೇಳ್ತಾ ಇದ್ನಲ್ಲ ಅಂತೇಳಿ ತಿಂಡಿ ತಿನ್ನೋಣ ಅಂತೇಳಿ ಹೋಗ್ತಾ ಇದ್ದೋ. ಅಲ್ಲಿ ಯಾರೋ ಒಬ್ರು ಆಂಟಿ ಹರಕೆ ಇತ್ತಂತೆ, ಮುನ್ನೂರು ಕಾಯಿ ತೆಂಗಿನಕಾಯಿ ಒಡಿಸ್ತೀನಿ ಅಂತ ಹೇಳಿ. ನಾನು ಅಂದ್ಕೊಳ್ಳೋದು ಆ ತೆಂಗಿನಕಾಯಿ ಒಡೆಸೋ ಬದಲು ಅಲ್ಲಿ ಕೊಟ್ಟರೆ ಅಡುಗೆ ಮಾಡೋರಿಗೆ ಎಷ್ಟೋ ಜನ ಪ್ರಸಾದ ತಿಂತಾರಲ್ಲ, ಅವ್ರಿಗೆ ಯೂಸ್ ಆಯ್ತಿತ್ತಲ್ವ, ಈ ರೀತಿ ತೆಂಗಿನಕಾಯಿ ಒಡೆದು ವೇಸ್ಟ್ ಮಾಡೋ ಬದಲು ಅಂತ ನಾನು ಅಂದ್ಕೊಂಡೆ. ಅವ್ರ ಹರಕೆ ಇತ್ತು ಅಂತೇಳಿ ಅವರು ತೀರಿಸ್ತಾಯಿದ್ರು. ಆಂಟಿಗೆ ಒಡೆಯೋಕ್ಕಾಗಲ್ಲ ಅಂತೇಳಿ ಈ ರೀತಿ ಮುನ್ನೂರು ಕಾಯಿ ಹೊಡಿಬೇಕು ಅಂತ ಹೇಳಿದಾಗ ಅಲ್ಲೇ ಹುಡುಗರು ಎಲ್ಲರೂ ನಾನು ಹೊಡಿತೀನಿ ನಾನು ಹೊಡಿತೀನಿ ಅಂದ್ಕೊಂಡು ಮುಂದೆ ಬರ್ತಾಯಿದ್ರು. ಅದಾದಮೇಲೆ ನೆಕ್ಸ್ಟು ನಾವು ಊಟಕ್ಕೆ ಹೋದೋ. ತಿಂಡಿ ಮಾಡೋದಕ್ಕೆ ಕ್ಯೂವಲ್ಲಿ ನಿಂತಿದ್ದೋ, ಅಂದರೆ ಜಾಸ್ತಿ ಕ್ಯೂ ಇರಲಿಲ್ಲ, ಬೇಗನೆ ಹೋದೋ. ಅಲ್ಲಿ ಎಷ್ಟು ಜನ ಅಂದರೆ ಅಷ್ಟು ಜನಕ್ಕೂ ಫುಲ್ ತಟ್ಟೆ, ಒಂದು ಸಾವಿರ ಜನ ಊಟ ಮಾಡ್ತಾಯಿದ್ರು ಅಂತ ಅನಿಸುತ್ತೆ, ಅಷ್ಟೊಂದು ತಟ್ಟೆ ಇದ್ದು. ಆಮೇಲೆ ಮೂರು ತವೆನ ಊಟ ಕೊಡ್ತಾಯಿದ್ರು, ಬೇಗ ಬೇಗ ಊಟ ಕೊಟ್ಟರು. ಬಾತ್ ಮಾಡಿದರು, ಏನು ಸಖತ್ತಾಗಿತ್ತು ಅಂತೀರ ಬಾತು. ಅದು ಅಷ್ಟೊಂದು ಜನಕ್ಕೆ ಹೇಗೆ ಮಾಡ್ತಾರೆ ನಿಜವಾಗ್ಲೂ. ನಾವು ಮನೇಲೇ ಎಷ್ಟೋ ಸಲ ಬಾತ್ ಮಾಡ್ತೀವಿ, ಮೂರು ಜನ ನಾಲ್ಕು ಜನಕ್ಕೆ ಒಂದೊಂದು ಸಲ ಚೆನ್ನಾಗಾಗಲ್ಲ. ನಿಜ ವೀಡಿಯೋಗೋಸ್ಕರ ಹೇಳ್ತಿಲ್ಲ, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು ಬಾತಂತೂ. ಪಲಾವ್ ಎಲೆ ಇದನ್ನೆಲ್ಲ ಹಾಕಿ ಮಾಡಿದರು. ಅದಾದಮೇಲೆ ಹಂಗೆ ಬರ್ತಾ ಒಬ್ರು ಅಜ್ಜಿ ಮಾತಾಡ್ತಾಯಿದ್ರು.
ಹಾ, ಆಯ್ತು ಆಯ್ತು.
ಇವ್ ಇವ್ರ ಇವ್ರ ಯಜಮಾನ್ರು ಅವರು.
ಹಾ, ಅವ್ರೇನೋ
ಅವ್ರು ನನ್ನ ಫ್ರೆಂಡು. ಹ್ಞೂ.
ಫ್ರೆಂಡ ಅವ್ರಿಗೆ ಮದುವೆ ಆಗಿಲ್ವಾ?
ಹಾಂ, ಅದೇ ಇವ್ರ ಯಜಮಾನ್ರವರು.
ಓಹೋ, ಆಯ್ತು ಆಯ್ತು.
ನಿನ್.
ತೋರಿಸ್ತಾ ನೋಡಿ ಸ್ವಾಮಿ. ನಿನ್ನೆ ಆಯ್ತು.
ಕ್ಯೂವಲ್ಲಿ ನಿಂತಿರ್ಬೇಕಾದ್ರೆ ಅಪ್ಪಿಗೆ ನಾನು ಆನೆ ತೋರಿಸಿದೆ, ನೋಡಲ್ಲಿ ಆನೆ ಐತೆ, ಈಗ ನೀನು ಸೈಲೆಂಟಾಗಿ ನಿಂತ್ಕೊಂಡ್ರೆ ಆನೆ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ. ಎಲ್ಲ ತಿಂಡಿ ಎಲ್ಲ ಆದಮೇಲೆ ಅಂದರೆ ಫಸ್ಟೇ ತೋರಿಸೋಣ ಅಂತ ಹೇಳಿ ಅಂದ್ಕೊಂಡೆ. ಅವನು ಹೊಟ್ಟೆ ಹಸಿತಿದೆ ಅಂತ ಹೇಳಿದ್ನಲ್ಲ, ತಿಂಡಿ ತಿನ್ನಿಸ್ಕೊಂಡು ಆಮೇಲೆ ಕರ್ಕೊಂಡು ಬಂದೆ. ಆನೆ ಸೊಂಡ್ಲಲ್ಲಿ ಎಲ್ರಿಗೂ ಆಶೀರ್ವಾದ ಮಾಡಿಸ್ತಾಯಿದ್ರು, ಅಪ್ಪಿಗೂ ಮಾಡಿಸೋಣ ಅಂದ್ಕೊಂಡೆ. ಅವ್ರು ಅದೇ ಟೈಮ್ಗೆ ಹುಲ್ಲೇನೋ ತಂದು ಹಾಕಿದ್ರು. ಗರ್ ಎಲ್ಲನೂ ತಿಂದು ಖಾಲಿ ಮಾಡಲಿ, ಆಮೇಲೆ ಗೇಟ್ ಬಾಗಿಲು ತೆಗಿತೀನಿ ಅಂತ ಹೇಳಿದ್ರು. ಸರಿ ಅಂತ ಒಂದು ಕಾಲು ಗಂಟೆ ವೇಟ್ ಮಾಡ್ದೆ. ಅದಂತೂ ಫುಲ್ಲು ನಿಧಾನಕ್ಕೆ ತಿಂತಾಯಿತ್ತಲ್ಲ, ಇನ್ನೂ ಟೈಮ್ ಆಗ್ಬಿಡುತ್ತೆ ಅಂತ ಹೇಳಿ ಬಂದ್ಬಿಟ್ಟು. ಅಪ್ಪಿ ಅಲ್ಲೇ ದೇವಸ್ಥಾನದ ಮಧ್ಯೆ ಕುತ್ಕೊಂಡು ಕಣ್ಣು ಮನೆ ಕಟ್ತೀನಿ ಅಂತ ಹೇಳ್ತಾ ಇದ್ದ. ನಾನು ಬಾ ಟೈಮ್ ಆಗುತ್ತೆ ಅಂತ ಕರ್ಕೊಂಡು ಬಂದ. ಬರಬೇಕಾದ್ರೆ ನಮ್ಮ ಕೈಲಿ ಪ್ರಸಾದ ಇತ್ತಲ್ಲ, ಸೊ ಕೋತಿ ನೋಡ್ತಾಯಿತ್ತು, ಇನ್ನು ಕಿತ್ಕೊಬಿಡುತ್ತೆ ಅಂತೇಳಿ ನಾವೇ ಕೈಲಿ ಕೊಟ್ಟು ತಿಂತಾಯಿತ್ತು. ಅವನು ಅವ್ರ ಮಾವನ ಜೊತೆ ಬರ್ತಾ ಇದ್ನಲ್ಲ, ಫುಲ್ ಫಾಸ್ಟಾಗಿ ಓಡಿ ಬರ್ತಾ ಇದ್ದ ಮಂಕಿ ಅಂದ್ಕೊಂಡು.
ಅಪ್ಪಿ
ಜೇಮ್ಸ್ ಏನು ತೋರಲ್ಲ ಅಭಿಮನ್ಯು ಅಭಿಮನ್ಯು ಜೇಮ್ಸು.
ತಕೊಡ್ತೀನಿ ಸುಮ್ನೆ.
ರೂಮ್ಗೆ ಹೋದೋ, ರೂಮ್ಗೆ ಹೋಗಿ ಬಟ್ಟೆ ಎಲ್ಲ ಮತ್ತೆ ಪ್ಯಾಕ್ ಮಾಡಿಕೊಂಡು ಬಸ್ ಸ್ಟಾಪ್ ಹತ್ರ ಬಂದು ಅಲ್ಲೇ ಜಾತ್ರೆ ಐತಲ್ಲ ಅಲ್ಲೇ ನೋಡ್ಕೊಂಡು ಹೋಗೋಣ ಅಂತ. ಆದರೆ ಅಪ್ಪಿ ಫುಲ್ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಟ, ನಂಗೆ ನಡೆಯೋಕ್ಕಾಗಲ್ಲ ನಂಗೆ ನಡೆಯೋಕ್ಕಾಗಲ್ಲ ಎತ್ಕೊ ಎತ್ಕೊ ಅಂತ. ಸರಿ ಅಂತೇಳಿ ಬೇಡ ಆತಾಗಿ ಜಾತ್ರೆಗೆ ಹೋಗೋದು ಅಂತೇಳಿ ಬಸ್ ಸ್ಟಾಪ್ ಹತ್ರ ಬಂದು ಕರೆಕ್ಟಾಗಿ ಹನ್ನೆರಡುವರೆಗೇನೋ ಬಂದು ಬಂದಮೇಲೆ ಸರಿ ಬಸ್ ಕೂಡ ಬಂತು. ಬಸ್ಸು ಹತ್ಕೊಂಡು ಅವರು ಒಬ್ಬರೇ ಡ್ರೈವರು ಒಬ್ಬರೇ ಕಂಡಕ್ಟ್ರು, ಅಂದರೆ ಅವನೇ ಡ್ರೈವರು ಅವನೇ ಕಂಡಕ್ಟ್ರು. ಅವರು ಟಿಕೆಟ್ ತಗೊಂಡು ಎಲ್ಲರ ಹತ್ರ ಬಸ್ ಬಿಡೋ ಅಷ್ಟರಲ್ಲಿ ಒಂದು ಗಂಟೆ ಏನೋ ಆಯಿತು.
ನಾ ಅಲ್ಲೇ ಹೇಳ್ದೆ ಅಲ್ಲೇ ಕುತ್ಕೋತೀನಿ ಅಂತ. ಆಮೇಲೆ ಎರಡು ಸೀಟು ಕರೆದ್ರಿ.
ಏ ಅಭಿಮನ್ಯು.
ಬಸ್ಸು ಹೊರಡೋದ್ ಲೇಟಾ?
ಆ ಕಡೆಯಿಂದ ಬರುವಾಗ ಟಿಕೆಟು ಒನ್ ಸಿಕ್ಸ್ಟಿ ಫೈವ್ ನೂರ ಅರವತ್ತೈದು ರೂಪಾಯಿ ಒಬ್ರಿಗೆ.
ಹೊಡಿತೀನಪ್ಪಿ.
ಈ ಕಡೆಯಿಂದ ಹೋಗ್ಬೇಕಾದ್ರೆ ಒನ್ ಏಯ್ಟಿ ನೂರ ಎಂಬತ್ತು ರೂಪಾಯಿ ತಗೊಂಡ್ರು. ಏನಕ್ಕೆ ಅಷ್ಟು ತಗೊಂಡ್ರು ಅನ್ನೋದು ಗೊತ್ತಿಲ್ಲ. ಸೇಮ್ ಅದೇ ರೀತಿ K S R T C ಬಸ್ನೇ ನಾವು ಹತ್ತಿದ್ದು. ಅದಾದಮೇಲೆ ಸರಿ ಅಂತ ಹೋಗ್ಬೇಕಾದ್ರೆ ಅಲ್ಲಿ ನೈಟೇ ನೋಡಿದೆ, ಕಲ್ಲು ಮೇಲೆ ಕಲ್ಲು ಜೋಡಿಸಿದ್ರು. ಏಕ ಅಂದರೆ ಬೈಕಲ್ಲಿ ಹೋಗೋರಂತೆ ಆ ರೀತಿ ಜೋಡಿಸಿದ್ದು. ಏನಕ್ಕೆ ಅಂತ ನಂಗೆ ಗೊತ್ತಿರಲಿಲ್ಲ. ಆಗ ಪಕ್ಕದಲ್ಲಿ ಅಜ್ಜಿ ಇದ್ದರು, ಅವ್ರನ್ನ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು ಬೆಟ್ಟ ಇನ್ನೂ ಎತ್ರಕ್ಕೆ ಬೆಳೀಲಿ ಅಂತ ಆ ರೀತಿ ಜೋಡಿಸ್ತಾರಂತೆ. ಜೋಡಿಸೋರು ಫುಲ್ ಲೈಟಾಗೆಲ್ಲ ಜೋಡಿಸೋರೆ. ಇನ್ನು ಕೆಲವೊಬ್ಬರು ಮೂರು ನಾಲ್ಕು ಕಲ್ಲು ಜೋಡಿಸೋರೆ. ಇನ್ನು ಕೆಲವ್ರಂತೂ ಫುಲ್ ದಪ್ಪ ದಪ್ಪ ಬಂಡೆ ಕಲ್ಲು ರೀತಿ ಇರುತ್ತಲ್ಲ ಅದನ್ನೇ ಜೋಡಿಸ್ಬಿಟ್ಟವ್ರೆ, ಎರಡೆರಡು ಮೂರು ಮೂರು. ನಾವು ಜೋಡಿಸೋಣ ಅಂದರೆ ನಾವು ಹೋಗಿದ್ದು ಬಸ್ಸಲ್ಲಿ ಅಲ್ವಾ, ಆಗಲಿಲ್ಲ. ಬೈಕಲ್ಲಿ ಹೋಗೋರಾದರೆ ಆ ರೀತಿ ಜೋಡಿಸ್ಬೋದು. ಬಸ್ಸು ತುಂಬ ಫಾಸ್ಟಾಗಿ ಹೋಯ್ತಿತ್ತಲ್ಲ, ಅಂದರೆ ಈ ಕಡೆಯಿಂದ ಅಷ್ಟು ರಶ್ ಇರಲಿಲ್ಲ. ಕೊಳ್ಳೇಗಾಲದ ತನಕ ಅಲ್ಲಿ ಜನ ಜಾಸ್ತಿ ಹತ್ಕೊಂಡಿದ್ದು. ಓ ಫುಲ್ ಫಾಸ್ಟಾಗಿ ಹೋಯ್ತಿತ್ತಲ್ಲ ಬಸ್ಸು, ಸರಿಯಾಗಿ ವೀಡಿಯೋ ಆಗಲಿಲ್ಲ. ಅಲ್ಲಿ ಕಾಣಿಸ್ತಿರ್ಬೋದು ನೋಡಿ ಕಲ್ಲುಗಳು ಯಾವ ರೀತಿ ಜೋಡಿಸೋರೆ ಅಂತ. ನೆಕ್ಸ್ಟು ಕೊಳ್ಳೇಗಾಲದಲ್ಲಿ ಯಾರೋ ಮದುವೆಗೆ ಹೋಗಿದ್ರು ಅಂತ ಬಸ್ ಹತ್ತಿದ್ರು ಸುಮಾರು ಜನ, ಒಂದು ಐದಾರು ಜನ. ಅವರಂತೂ ಬಸ್ ಒಳಗಡೆನೆ ಒಂದು ಮದುವೆದ ಮಾತುಕತೆನೇ ಮುಗಿಸ್ಬಿಟ್ರು. ಹುಡುಗ ಹುಡುಗಿ ನೋಡಿಲ್ಲ, ಹುಡುಗಿ ಹುಡುಗನ್ ನೋಡಿಲ್ಲ. ಫೋಟೋ ಕಳಿಸ್ತೀನಿ ಹಂಗೆ ಹಿಂಗೆ ಅಂದ್ಕೊಂಡು ನಾನು ಸ್ಫೂರ್ತಿ ಫುಲ್ ನಗೋದಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು, ಏನಪ್ಪ ಜನ ಬಸ್ಸಲ್ಲೇ ಮದ್ ಮದುವೆ ಮಾತುಕತೆ ಮುಗಿಸ್ಬಿಟ್ರು ಅಂತ. ನೆಕ್ಸ್ಟು ಅದಾದಮೇಲೆ ಅಪ್ಪಿ ಅಂತೂ ಮಲ್ಕೊಂಡೇ ಬಿಟ್ಟ.
ಫುಲ್ಲು ಅವನು ನೈಟ್ ಕೂಡ ಸರಿಯಾಗಿ ನಿದ್ದೆ ಮಾಡಿರಲಿಲ್ವಲ್ಲ, ಎಚ್ಚರನೇ ಇಲ್ಲ, ಆ ರೀತಿ ಮಲಗಿದ. ಅದಾದಮೇಲೆ ಕರೆಕ್ಟಾಗಿ ಮೂರುವರೆ ನಾಲ್ಕು ಗಂಟೆ ಏನೋ ಮೈಸೂರಿಗೆ ಬಂದು ನಾವು ಬೆಳಿಗ್ಗೆ ಅಲ್ಲಿ ಅಲ್ವಾ ತಿಂಡಿ ತಿಂದಿದ್ದು. ಅಪ್ಪಿ ಹೊಟ್ಟೆ ಹಸಿ ಅನ್ನೋಕೆ ಸ್ಟಾರ್ಟ್ ಮಾಡ್ದ. ಬರ್ತಾ ಅವನಿಗೆ ಮಸಾಲೆ ದೋಸೆ ಕೊಡಿಸ್ದೋ, ನಾವು ದೋಸೆ ತಿನ್ಕೊಂಡೇ ಬಂದೋ. ಅಲ್ಲೆಲ್ಲ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏನಕ್ಕಂದರೆ ಫುಲ್ ಟಯರ್ಡ್ ಆದಂಗೆ ಆಗ್ಬಿಟ್ಟಿತ್ತು. ಸರಿ ಅಂಥೇಳಿ ವೀಡಿಯೋನ ನಾನು ಅಲ್ಲಿಗೆ ಎಂಡ್ ಮಾಡಿದೆ. ಕರೆಕ್ಟಾಗಿ ಆರು ಗಂಟೆಗೇನೋ ಮನೆಗೆ ಬಂದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವೀಡಿಯೋದೊಂದಿಗೆ ಸಿಗ್ತೀನಿ. Thank you.